ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಮಾಜಿ ಸಚಿವ bc nagesh ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕುವೆಂಪು ವಿರುದ್ಧ congress ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ. ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯವಲ್ಲ ವಿಚಾರಕ್ಕೂ ಕೂಡ ಅವರು ಕಿಡಿಕಾರಿದ್ದಾರೆ. ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು congress ಅಧಿಕಾರಕ್ಕೆ ಬಂದಿದೆ. ತುಮಕೂರಿನ ತಿಪಟೂರಲ್ಲಿ ಮಾಜಿ ಸಚಿವ bc nagesh ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕುವೆಂಪು ವಿರುದ್ಧವಾಗೂ ಕೂಡ congress ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ. ಖಾಸಗಿ ಶಾಲೆಗಳಲ್ಲಿ ನಾಡಗೀತೆ ಕಡ್ಡಾಯವಲ್ಲ ಅಂತ ಹೇಳ್ತಾ ಇದೆ. ಈ ರೀತಿಯಾಗಿ ಜನರಿಗೆ ಅನೇಕ ದಿನಗಳಿಂದಲೂ ಕೂಡ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿದೆ congress ಅಂತ ತುಮಕೂರಿನ ತಿಪಟೂರಲ್ಲಿ ಮಾಜಿ ಸಚಿವ bc nagesh ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಈಗ ಬಂದ ತಕ್ಷಣ ಶಾಲೆಗಳ ಮೇಲೆ ಕುವೆಂಪು ಅವರ ವಚನ ಎಂತು ಜ್ಞಾನ ದೇಗುಲ ಕೈ ಮುಗಿದು ಒಳಗೆ ಬಾ, ಅದನ್ನು ಬದಲಾಯಿಸುವಂಥ ಪ್ರಯತ್ನ, ಅಂದರೆ ಕಮ್ಯುನಿಸ್ಟ್ ವಿಚಾರಗಳನ್ನ ತರುವಂಥ ಪ್ರಯತ್ನ ಮತ್ತು ಕುವೆಂಪು ವಿರುದ್ಧ ಒಂದು ಷಡ್ಯಂತ್ರ ನಡೀತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮೂರನೇದಾಗಿ ಕುವೆಂಪು ಅವರು ಬರೆದಂಥ ಈ ಗೀತೆಯನ್ನು ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ ಬಿಟ್ಟು ಬೇರೆದರಲ್ಲಿ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಸರ್ಕಾರ ಹೊರಡಿಸಿರುವಂಥ ಸರ್ಕ್ಯುಲರಲ್ಲಿ ಕ್ಲಿಯರಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಮಂತ್ರಿಗಳು ಹೇಳ್ತಾರೆ ಅದು ಪ್ರಿಂಟಿಂಗ್ ಟೈಪಿಂಗ್ ಮಿಸ್ಟೇಕ್ ಅನ್ನುವಂಥದ್ದು. ಇದು ಅವಶ್ಯಕತೆಯೇ ಇತ್ತಿಲ್ಲ. ಈಗ 2004ರಿಂದನೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.